ಎದ್ದು ರೆಡಿ ಆಗಿಬಿಟ್ಟು ನಾವು ಹೊರಟ್ವಿ ನಮ್ಮ ರಥನ ಎತ್ಕೊಂಡು ಡ್ಯೂಟಿ ಕಡೆ. ಟೈಮ್ ಬಂದು ಆರು ಗಂಟೆ. ಗಾಡಿ ಎತ್ತಕ್ಕೂ ಮುಂಚೆ ಗಾಡಿಗೆಲ್ಲ ಕೈ ಮುಗಿದು ಇವತ್ತು ಡ್ಯೂಟಿ ಚೆನ್ನಾಗಿ ಬೀಳಲಿ ಅಂತಂದು ಬೇಡ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ನಾವು ಹೊರಟ್ವಿ ಸಿ ಎನ್ ಜಿ ಬಂಕ್ ಕಡೆ. ಟೈಮ್ ಬಂದು ಇವಾಗ ಆರು ಗಂಟೆ. ನಿನ್ನೆ ಹುಷಾರಿಲ್ಲ ಅಂತಂದು ಬೇಗ ಮಧ್ಯಾಹ್ನ ಹೋಗ್ಬಿಟ್ಟೆ. ಆದರೆ ಇವತ್ತು ಸ್ವಲ್ಪ ಜಾಸ್ತಿ earnings ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತೆ ಲಾಸ್ಟಲ್ಲಿ ಸಿಗ್ತೀನಿ, ಬಾಯ್. ಹೊರಟ್ವಿ ನಾವು ಬೊಮ್ಮಸಂದ್ರ ಸಿ ಎನ್ ಜಿ ಬಂಕ್ ಕಡೆ. ಯಾವಾಗ ಅಲ್ಲೇ ಹಾಕ್ಸೋದು. ಗಾಡಿಗಳು ಅಷ್ಟಿರಲಿಲ್ಲ, ಒಂದು ನಾಲ್ಕೈದು ಇದ್ವು. ವೆಯ್ಟ್ ಮಾಡಿಬಿಟ್ಟು ಸಿ ಎನ್ ಜಿ ಹಾಕ್ಸ್ಕೊಂಡು ಫಸ್ಟ್ನೇ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ನೂರ ಹತ್ತು ರೂಪಾಯಿದು ಎರಡು ಕಿಲೋಮೀಟ್ರು. ಅದನ್ನು ಎತ್ಕೊಂಡು ಅದು ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರದ್ದೊಂದು ಬಿತ್ತು, ಅದನ್ನೊಂದು ಡ್ರಾಪ್ ಮಾಡಿ ಮತ್ತೆ ರಿಸರ್ವೇಷನ್ ಒಂದು ಕೊಟ್ಟ ಹೊಸ ರೋಡಿಂದ. ಹೆಂಗೂ ಚೆನ್ನಾಗಿ ರಿಸರ್ವೇಷನ್ ಕೊಟ್ಟ ಅಂತ ಎತ್ಕೊಂಡು ಹೋದೆ. ಅವ್ರನ್ನ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಇನ್ನು ನಾವು ಹೊರಟ್ವಿ ಮಾರತಳ್ಳಿ ಕಡೆ. ಏನು ಮಾಡೋದು ಗುರು, ಕರ್ಮ ಟ್ರಾಫಿಕ್ಕು.
ಡ್ಯೂಟಿ ಚೆನ್ನಾಗಿ ಬೀಳ್ತವೆ ಅಂತಂದು ಈ ಮಾರತಳ್ಳಿ ಕಡೆ ಬಂದರೆ ನಮ್ಮ ಹಣೆ ಬರ ಯಾವನಿಗೆ ಬೇಕಪ್ಪ ಸ್ವಾಮಿ ಅನ್ಸ್ಬಿಡ್ತೈತೆ. ಒಂದೊಂದು ಕಿಲೋಮೀಟ್ರ್ ಇಪ್ಪತ್ತೈದು ನಿಮಿಷ ಪಿಕಪ್ ತೋರಿಸ್ತವ್ರೆ. ಬುಕ್ ಮಾಡ್ತಾರೆ, ಯಾವ ಡ್ಯೂಟಿ ಎತ್ಕೊಂಡ್ರೆ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ಅವ್ರನ್ನ ಬೇಗ ಹೋಗಿ ಪಿಕಪ್ ಮಾಡಬೇಕಂದ್ರೆ ನಾವು ನಮ್ಮ ಗಾಡಿಗೆ ರೆಕ್ಕೆ ಹಾಕಿಸ್ಕೋಬೇಕಾಗುತ್ತೆ. ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಆಫ್ ಮಾಡಿಕೊಂಡು ಎಲ್ಲಾದರೂ ಸೈಡ್ಗೆ ಹೋಗ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ. ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಟ್ರಾಫಿಕ್ ಐತೆ ನೋಡಿ. ಒಂದು ಕಿಲೋಮೀಟ್ರು ಅರ್ಧ ಗಂಟೆ ಪಿಕಪ್ ತೋರಿಸ್ತಾ ಐತೆ, ಎರಡು ಕಿಲೋಮೀಟ್ರು ಡ್ರಾಪು. ಏನು ಮಾಡೋದು ಹಿಂಗಿದ್ರೆ?
ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ. ಡ್ಯೂಟಿಗಳೇನೋ ಚೆನ್ನಾಗಿ ಕೊಡ್ತಾನೆ ಮಾರತಳ್ಳಿ ಕಡೆ, ಆದರೆ ಬಂದರೆ ಎರಡು ದಿವಸದಿಂದ ಯಾಕೋ ಬೇಜಾನ್ ಟ್ರಾಫಿಕ್ ಗುರು, ತಲೆ ಕೆಟ್ಟು ಕೆರ ಹಿಡ್ದೋಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ. ಇನ್ನು ಹೊಟ್ಟೆ ಬೇರೆ ಹಸಿತೈತೆ. ಬೆಳಗ್ಗೆಯಿಂದ ಟಿಫನ್ ತಿಂದಿರಲಿಲ್ಲ, ಏನಿಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ ಕೆ ಆರ್ ಪುರಮಿಂದ. ಅಲ್ಲಿಂದ ಇಂದಿರಾನಗರ್ಗೆ ಬಿತ್ತು. ನೋಡಿದ್ರೆ ಒಂಬತ್ತು ಕಿಲೋಮೀಟ್ರ್ ಐವತ್ತು ನಿಮಿಷ ತೋರಿಸ್ತೈತೆ. ಏನು ಮಾಡೋದು? ಆದರೆ ಕೆಲವೊಬ್ಬರಿಗೆ ಈ uber ಮುಂಚೆ ಅಮೌಂಟ್ ಜಾಸ್ತಿ ತೋರಿಸ್ತಾನೆ ನೋಡಿ. ನನಗೂ ನಾನ್ನೂರು ರೂಪಾಯಿ ತೋರಿಸಿದ್ದು, ಇಲ್ಲಿ ಬರೀ ಇನ್ನೂರ ಐವತ್ತೊಂಬತ್ತು ರೂಪಾಯಿ ಕೊಟ್ಟಾನ. ಅದು ಅವ್ರಿಗೆ ಪ್ರಮೋಷನ್ ಡಿಸ್ಕೌಂಟ್ ಇರುತ್ತೆ, ನಮಗೆ ಎಷ್ಟು ತೋರಿಸಿದ್ರೆ ಅಷ್ಟೇ ಕೊಡ್ತಾನೆ. ವ್ಯಾಲೆಟ್ ಚೆಕ್ ಮಾಡ್ಕೋಬೋದು ನೀವು ಬೇಕಿದ್ರೆ. ಕೆಲವೊಬ್ರಿಗೆ ಇದು ವಿಷಯ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ನೋಡಿದ್ರೆ ಇವತ್ತೆಲ್ಲ ಬರೀ ಮಾರತಳ್ಳಿ ಸರ್ಜಾಪುರದ ರೋಡಲ್ಲೇ ಆಗೋಯ್ತು ಜೀವನ. ಆ ಟ್ರಾಫಿಕ್ ಆದರೂ ನಾವು ಭಯ ಪಡೋ ಸೀನೇ ಇಲ್ಲ. ಯಾಕೆಂದರೆ ನಮ್ಮನ್ನು ನೋಡಿ ಟ್ರಾಫಿಕ್ ಭಯ ಬೀಳ್ಬೇಕು ಹೊರ್ತು ನಾವು ಟ್ರಾಫಿಕ್ ನೋಡಿ ಭಯ ಬೀಳ್ಬಾರ್ದು. ಯಾಕಂದರೆ ಟ್ರಾಫಿಕ್ಕು ಭಯ ಬಿದ್ದು ನಾವು ಸುಮ್ಮನೆ ಕೂತ್ಕೊಂಡ್ರೆ ಡ್ಯೂಟಿಗಳಾಗಲ್ಲ. ಇನ್ನು ನಾವು ಡ್ಯೂಟಿ ಎಲ್ಲ ಎಂಡಾಯಿತು, ಪೆಟ್ರೋಲು ಸಿ ಎನ್ ಜಿ ಎರಡೂ ಖಾಲಿ ಆಯಿತು. ಎಲ್ಲಿ ಕೈ ಕೊಡುತ್ತೋ ಅಂತಂದು ತಲೆನೋವು. ಹಂಗೇ ಸ್ಲೋ ಮೂವಿಂಗಲ್ಲಿ ಹೋಗ್ತಾ ಇದ್ದೆ, ಗಾಡಿ ಆಫ್ ಆಗಿಬಿಡ್ತು. ಇನ್ನೇನು ಮಾಡೋದು ಅಂತ ನೋಡಿ ಬಾಟ್ಲು ತೊಗೊಂಡು ಓಡ್ತಾ ಇದ್ದೆ. ಪಾಪ ಝೊಮ್ಯಾಟೊ ಹುಡುಗ ಸಿಕ್ಕ, ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಹೋಗ್ಬಿಟ್ಟು ಒಂದು ಪೆಟ್ರೋಲ್ ಎತ್ಕೊಬಾ ಅಂದರೆ ಹೋಗಿ ತಗೊಬಂದು ಕೊಟ್ಟ. ಒಳ್ಳೆ ಹುಡುಗ ಪಾಪ, ಅವ್ನಿಗೆ ಒಳ್ಳೇದಾಗಲಿ. ನಾನು ಎಲ್ಲಿ ದುಡ್ಡು ತಗೊಂಡು ಓಡೋಗ್ಬಿಟ್ಟವನೋ ಅಂದ್ಕೊಂಡೆ, ಆದರೂ ತಗೊಬಂದು ಕೊಟ್ಟ ಪಾಪ ಅಂದ್ಕೊಂಡು ನಾವು ಪೆಟ್ರೋಲ್ ತಂದು ಕೊಟ್ಟ ಪಾಪ. ತಗೊಂಡೋಗಿ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಇನ್ನು ಡ್ಯೂಟಿ ಎಂಡ್ ಮಾಡೋ ಟೈಮು ನೋಡ್ತಾ ಇರ್ಬೋದು. ಎರಡು ಸಾವಿರದ ಎಂಟುನೂರು ರೂಪಾಯಿ ಡ್ಯೂಟಿ ಬಂದು ಎಂಟು ಟ್ರಿಪ್ ಮಾಡಿದ್ದೀನಿ. ಲಾಗಿನ್ ಬಂದು ಹದಿಮೂರು ಅವರು. ಯಾವ್ಯಾವನೋ ಬ್ಯಾಡ್ ಕಮೆಂಟ್ ಹಾಕ್ತಾನೆ, ಅಷ್ಟು ಮಾಡ್ತಿ ಇಷ್ಟು ಮಾಡ್ತಿ ಏನಕ್ಕೆ ಹಾಕ್ತೀಯ ಅಂತ. ನಾವು ಪಡ್ತಿರೋ ಕಷ್ಟ ನಿಮಗೇನು ಲಾ ಗೊತ್ತೈತೆ.